ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನನಗೆ ಕೂಡ ಚೆನ್ನಾಗದಿ ನೋಡಿ. ಬನ್ನಿ, ಬೆಳಗ್ಗೆ 6 ಗಂಟೆ ಆಗೈತೆ ನೋಡಿ. ವಿಡಿಯೋ ಚಾಲು ಮಾಡೀನಿ. ಏಳೋದು 5 ಗಂಟೆಗೆ ಎದ್ದೀನಿ ರೀ. 5 ಗಂಟೆಗೆ ಎದ್ದು ಅಕ್ಕ ಇವಾಗ ವಿಡಿಯೋ ಚಾಲು ಮಾಡ್ಯ ಅಂತ ಅನ್ಕೋತಿರ್ಬೇಕು ರೀ. ಹಂಗೆ ಶ್ರಾವಣಿನೂ 5 ಗಂಟೆಗೆ ಎಬ್ಸೀನಿ ರೀ. ನಾನು 5 ಗಂಟೆಗೆ ಎದ್ದೀನಿ. ಎದ್ದು ಕೇಳಿ ನೋಡಿ, ಬ್ಲೌಸ್ ಕಟ್ ಮಾಡಿದೆ. ಇನ್ನೊಂದು ಬ್ಲೌಸ್ ಕಟ್ ಮಾಡಿದೆ. ಕಟ್ ಮಾಡಿ ಉಸು ಸಾಮಾನು ಎತ್ತಿಟ್ಟಿನಿ. ಶ್ರವಣ್ ಕುಮಾರ ಕಬ್ಬು ಸುಲು ಕೊಡು ಅಂದೇನಿ ರೀ. ನಿನ್ನೆ ಸುಲು ಕೊಡೋದು ಆಗಲಿಲ್ಲ ನನಗೆ ಹಲ್ಲು ನೋವಿಗೆ. ಗುಣ ತೊಗೊಂಡು ಜಜ್ಜಿ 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 ಹಲ್ಲಿ ಬರ್ಲಾಕ ಬಿಟ್ಟು ನೋಡಿ. ನಾ ರಮ್ಮಿಗೆ ಹೇಳ್ತಿದ್ದೀನಿ ರೀ, 4 ಕಟ್ ಕಳ್ಸಮ್ಮ, 5 ಕಟ್ ಕಳ್ಸ ಅಂತ. ಇವನೇ ತಿಂದಿಲ್ಲ ನೋಡಿ. ಪುಟ್ಟಕ್ಕರಿಗೆ ಒಂದೆರಡು ಕೊಟ್ಟೆ, ಆ ಕಡೆ ಒಂದಿಷ್ಟು ಕೊಟ್ಟೆ. ಶ್ರಾವಣಿ ಅಭ್ಯಾಸ ಮಾಡಾಕತ್ತಾಳೆ, ಅಭ್ಯಾಸ ಮಾಡಾಕತ್ತಾಳ್ರಿ. ಬನ್ನಿ ಸ್ನೇಹಿತರೆ, ನಾನು ಏನು ಕೆಲಸ ಇಲ್ಲ. ಅಂಗಳ ಕಸ ಗುಡ್ಸ್ಕೊಂಡು ರಂಗೋಲಿ ಹಾಕ್ಕೊಂಡ್ ಬರ್ತೀನಿ ರೀ. ನಾ ಅಂಗಳ ಕಸ ಗುಡ್ಸಿಲ್ಲ, ರಂಗೋಲಿ ಹಾಕಿಲ್ಲ ನಿನ್ನಿದೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆಲ್ಲ. ಕ್ಲೀನ್ ಮಾಡಿ, ಮನೆ ಕ್ಲೀನ್ ಮಾಡಿ. ನಾ ಬಟ್ಟೆ ಬಿದ್ದವ್ರಿ ನಿನ್ನೆ ಎಲ್ಲಿ ಹೊಡ್ತಕ್ಕೆ ಏನು ನೋಡಿ. ನಿನ್ನ ದವಾಖಾನಿಗೆ ಹೋಗ್ಬೇಡ ಬೆಸ್ಟ್ ಅನಿಸ್ತು ನೋಡಿ. ಯಾಕಂದ್ರೆ ಹಲ್ಲು ನೋವು ಕಮ್ಮಿ ಆತು ನೋಡಿ ಸ್ನೇಹಿತರೆ. ಸಿಗ್ತೀನಿ ನೋಡಿ ಸ್ನೇಹಿತರೆ. ಅಂಗಳ ಕಸ ಗುಡಿಸ್ಕೊಂಡು ರಂಗೋಲಿ ಹಾಕೊಂಡು ಎಲ್ಲ ಮನೆ ಕ್ಲೀನ್ ಮಾಡಿ ನೋಡಿ. ಮನೇನು ಎಲ್ಲ ಕ್ಲೀನ್ ಆಯ್ತು. ಚಪಾತಿ ಹಿಟ್ಟು ನಾದೇನು ರೀ, ನೀರು ಕಾಯಕ್ಕೆ ಹಾಕ್ಬೇಕು. ಶ್ರವಣ್ ಕುಮಾರ್ ಓಡಾಡಕತ್ತಾನೆ, ಹಿಂಗಾಗಿ ನೀರು ಕಾಯಕ್ಕೆ ಹಾಕಿಲ್ರಿ. ಚಪಾತಿ ಹಿಟ್ಟು ನಾದಿ ನೋಡಿ ಇಲ್ಲಿ. ಅವ್ವ ಕಟ್ಟಿಗೆ ಏರ್ ಕಳಿಸ್ತೀನಿ ಅಂದಾಡ್ರಿ, ಏನೇನು ಮಾಡ್ತಾ ನೋಡೋಣ ಸ್ನೇಹಿತರೆ. ನೋಡಿ ಇಲ್ಲೇ ಇದು ಬಿಸಿನೀರು ಕಾಸಕ್ಕೆ ಇಟ್ಟೀನಿ ರೀ. ಶ್ರಾವಣಿಯರಿಗೆ ಶ್ರವಣ್ ಕುಮಾರ ಬಿಸಿನೀರು ಕೊಡ್ತೀನಿ ರೀ. ಅದ್ಗಾನೆ ಹೆಸರು ಕಾಳು ಕುದಿಯಕ್ಕೆ ಹಾಕೀನಿ ರೀ. ಚಪಾತಿ ಹೆಸರು ಕಾಳು ಪಲ್ಯ ಮಾಡಿ ಮಮ್ಮಿ ಅಂದ್ ಶ್ರಾವಣಿ ಮಾಡೀನಿ ರೀ. ಶ್ರಾವಣಿ ನಿಂತ ಹೊಡಿ ಬಿಸಿನೀರು ಕಾಸಕ್ಕೆ ಹಾಕಿ ನಡಿ. ಶ್ರವಣ ಬಾ ಹೊರ್ಯಾಕ. ನಾ ಬಾಂಡೆ ಅದಾವ ಸ್ನೇಹಿತರ. ಥಂಡಿ ಮುಂಜಾನೆ ಥಂಡಿದೊಂದು ಪ್ರಾಬ್ಲಮ್ ನೋಡಿ. ಆಮೇಲೆ ತಿಕ್ತೀನಿ ರೀ ಬಾಂಡೆ ಬಟ್ಟೆ ಒಮ್ಮೆ ಮಾಡ್ತೀನಿ ನೋಡಿ. ಅಡುಗೆ ಮಾಡ್ಕೊಂಡು ಜಳಕ ಮಾಡಿಸ್ಕೊಂಡು ಬಿಸಿಲು ಬದ್ದಿನ ತಿಕ್ತೀನಿ ನೋಡಿ. ಇವಾಗ 8:16 ನಿಮಿಷ ಆಗೈತೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಜಳಕನೂ ಆಯಿತು, ಚಪಾತಿ ಮಾಡಬೇಕು, ಪೂಜೆನೂ ಆಯಿತು. ಶ್ರಾವಣಿನೂ ಜಳಕ ಮಾಡಕತ್ತ. ಇಲ್ಲಿ ಬೀರಪ್ಪನ ಗುಡಿಯಿಂದ JCB HR ಹಿಂಗೆ ಸೋಡ್ ಬರ್ತಿರ್ಬೇಕು ಸ್ನೇಹಿತರೆ. ಮತ್ತು ಚಪಾತಿ ಮಾಡಿ ಮತ್ತೆ ಸಿಕ್ತು ನೋಡಿ ಸ್ನೇಹಿತರೆ. ಮತ್ತೆ ನಿಮಗೆ ಶ್ರಾವಣಿ ರೆಡಿ ಹಾಕತ್ತಾಳ್ರಿ. ಸ್ಕೂಲ್ ಹೋಗ್ತಾಳೆ. 9:20 ಆಗೈತ್ರಿ, 9:30 ಐತ್ರಿ. ಒಂದೆರಡು ಚಪಾತಿ ಮಾಡಿ ಬುತ್ತಿ ಕಟ್ತೀನಿ ರೀ. ಊಟ ಆಗೈತೆ ಅಕ್ಕಿದು. ನಾಷ್ಟ ಕೊಟ್ಟಿದ್ರು ಉಂಡಾ ಹೊಡಿ ನಮ್ಮ ಅಂಟಿಯರ ಕಡೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಶ್ರಾವಣಿ ಶ್ರವಣ್ ಕುಮಾರ ಸಾಲಿಗೆ ಹೋದ್ರು. ನಾನು ಕೂಡ ಒಳ್ಳೆ ವಿಡಿಯೋ ಇವಾಗ ಚಾಲು ಮಾಡಿ ನೋಡಿ. ಚಪಾತಿ ಮಾಡಿದೆ, ಉಣ್ಣಕ್ಕಾಗಲಿಲ್ಲ ಸ್ನೇಹಿತರೆ. ಗಂಜಿಯರ ಏನೋ ಮಾಡ್ಕೊಂಡು ಕುಡಿಬೇಕು. ಗಂಜಿ ಮಾಡ್ಕೊಂಡು ಕುಡ್ದ ಬೆಲ್ಲ ಹಾಕಿ ಹಾಕಿ ಹಲ್ಲು ಬಂದೈತ್ರಿ. ಮತ್ತೆ ಗಂಜಿ ಅಂತೀನಿ ನೋಡಿ ಸ್ನೇಹಿತರೆ. ನೋಡಿ ಚಿನ್ನ ಒಬ್ಬೇಕು ನಗ್ಸಾಕತ್ತ ಹೊಡಿ ಇಲ್ಲಿ. ಪುಟ್ಟಕ್ಕರ ಅಂಟಿ ಮಗಳು ನೋಡಿಕ್ಕಿ. ಈಕಿ ಪುಟ್ಟಕ್ಕರ ಅಂಟಿ ಮಗಳು. ಇವ ಅವರಿಬ್ರು ಅಕ್ಕ ತಮ್ಮ. ಇವ ಮಾತ್ರ ಪರ್ಸಾಪ ಮತ್ತು ವಿಡಿಯೋದ ನೋಡಿ ನೋಡಿರ್ತೀರಿ ಸ್ನೇಹಿತರೆ. ಅವ್ರು ಮಮ್ಮಿಗೆ ಆರಾಮಿಲ್ಲ, ಹಿಂಗಾಗಿ ಬಂದಾರ. ಜಾತ್ರೆ ಐತ್ರಿ ನಮ್ಮ ಊರಾಗ. ಎಂದಂದ್ರೆ ಸ್ನೇಹಿತರೆ, ಜಾತ್ರೆ ಶನಿವಾರ ಜಾತ್ರೆ ಐತಿ, ಮುತ್ಯನಕಟ್ಟಿ ಜಾತ್ರೆ. ಅದಕ್ಕೆ ಜಾತ್ರೆ ಮಾಡಿ ಹೋಗ್ತಾರೆ ನೋಡಿ ಅವರು. ಶನಿವಾರನ ಜಾತ್ರೆ ಚಲಿ, ಇವ ರವಿವಾರ ಊಟ ಇತ್ತು ಅಷ್ಟೇ. ಶನಿವಾರ ಐತ್ರಿ, ಆಯ್ತಾರ ಶನಿವಾರ ಐತೆ ನೋಡಿ ಜಾತ್ರೆ. ಬನ್ನಿ ಸ್ನೇಹಿತರೆ. ಇಷ್ಟಲ್ಲ ಅಂದ್ರೆ ಇವ್ರು ಸಲ ನಕ್ ನಕ್ ಸಾಕಾಗೈತೆ ನೋಡಿ ಸ್ನೇಹಿತರೆ. ಯಾಕಂದ್ರೆ ಮನ್ಯಾಗ ಮಕ್ಳು ಇರ್ಬೇಕಂತಾರ ಖುಷಿ ನೋಡಿ. ಇರೇ ಜಡ್ಡಿರಲಿ. ಸದ್ಯ ಬಟ್ಟೆ ಇದಾವ್ರಿ, ಬಾಂಡೆದವು ತಿಕ್ಕಬೇಕು. ಚಪಾತಿ ಹಿಟ್ಟು ಇನ್ನೂ ಉಂಡೆ ಇಲ್ರಿ. ಯಾಕಂದ್ರೆ 4 ಚಪಾತಿ ಮಾಡೀನಿ, ಶ್ರಾವಣಿ ಒಂದು ತಿಂದಾಳ, ಒಂದು ಅದ್ರಾಗ ಒಂದು ಬುತ್ತಿ ಕಟ್ಕೊಂಡಾಗ ಶ್ರವಣ್ ಕುಮಾರ್ ಒಂದು ತಿಂದ, ನಾ ಒಂದು ತಿಂದೀನಿ. ಅದು ಒಂದು ತಿನ್ಬೇಕಂದ್ರೆ ಒಂದು ತಾಸು ಆತು ಸ್ನೇಹಿತರೆ ಅಲ್ಲಿ ನೋವಿಗೆ. ಹಿಂಗಾಗಿ ಹಿಟ್ಟು ಇಟ್ಟಕ್ಕೆ ಇಟ್ಟೈತ್ರಿ. ಗೋಧಿ ಹಿಟ್ಟು ಫ್ರಿಜ್ನಾಗ ಇಟ್ಟು ಬಂದೀನಿ ಅವ್ರ ಮನ್ಯಾಗ. ನಮ್ಮ ಮನ್ಯಾಗ ಮಾತ್ರ ಫ್ರಿಜ್ ಇಲ್ಲ, ಅವ್ರ ಮನ್ಯಾಗ ಇಟ್ಟು ಬಂದೀನಿ ಸ್ನೇಹಿತರೆ. ಬನ್ನಿ ಇವಾಗ ಬಟ್ಟೆ ಬಾಂಡೆ ಮಾಡ್ತೀನಿ ರೀ. ಮತ್ತು ಎಷ್ಟೇ ನೋವು ಕಷ್ಟ ಇದ್ರೂ ಮಕ್ಳುಗಳು ನಕ್ಕೋತಾ ಇದ್ರೆ ಅದೊಂಥರ ಖುಷಿನೇ ಬೇರೆ ನೋಡಿ. ನನಗೆ ಸದ್ಯ ತಂತಡಿ ಆಕತೈತ್ರಿ, ಮುಕ್ಕೋಬೇಕು ಅನ್ನೋರಾಗ ಇವ್ರು ಬಂದರು. ಎದ್ದು ನೋಡಿ ಮತ್ತೆ ವಿಡಿಯೋ ಚಾಲು ಮಾಡಿದೆ. ಇಲ್ಲಿಕ ಹೋಗಿ ಮುಕ್ಕೊಂಬಿಡ್ತಿದ್ವಿ, ವಿಡಿಯೋನು ಬಂದ್ ಮಾಡಿ ವಿಡಿಯೋನು ಚಾಲು ಮಾಡೋದಿಲ್ಲ. ಮಕ್ಳು ಇರ್ಬೇಕು ನೋಡಿ ಮನ್ಯಾಗ, ಒಬ್ಬರೇ ಆಗೋಣ ಸುತ್ತ ಸುತ್ತ ಮುಕ್ಕೊಂಬಿಡ್ತೀವಿ. ಬನ್ನಿ ಸ್ನೇಹಿತರೆ, ಪಟ್ಟಿ ಬಾಂಡೆ ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ.
ನೋಡಿ ಸ್ನೇಹಿತರೆ, ಕ್ಲೀನಾಗಿ ಅಕ್ಕಿ ತೊಳ್ಕೊಂಡೆ. ಅಕ್ಕಿದ ಬೆಲೆ ನೋಡಿ ನೋಡಿ, ರೇಷನ್ ಅಕ್ಕಿ ಅವಾಗ ಎಷ್ಟು ಸಾಕು ಸಾಕು ಅನ್ನಂಗೆ ರೇಷನ್ ಅಕ್ಕಿ ಬರ್ತಿದ್ವು ರೀ. ಇವಾಗ ನೋಡಿ ರೇಷನ್ ಅಕ್ಕಿದು ಬೆಲೆ ಇವಾಗ ಗೊತ್ತಾಗೈತೆ ನೋಡಿ ಸ್ನೇಹಿತರೆ. ಬರೀ ಇನ್ನು ಒಳಗೆ ನೀರು ಹಾಕ್ತೀನಿ ರೀ, ಇಲ್ಲಿ ತೊಳೆದಿನಿ ಇಷ್ಟು ಚಲೋ ಕುಡಿ ನೀರು ಹಾಕ್ತೀನಿ ಬನ್ನಿ. ಕುಡಿ ನೀರು ನೆನೆ ಹಾಕಿ ನೋಡಿ. ಮೊದಲು ಫಸ್ಟ್ 4-5 ಸಲ ತೊಳ್ಕೊಬೇಕು ರೀ ಕ್ಲೀನಾಗಿ ಇವನ್ನ. ರೇಷನ್ ಅಕ್ಕಿದು ಭಾಳ ನೋಡಿ. ಏನಿಲ್ಲ ನೋಡಿ, ಉದ್ದಿನ ಬೇಳೆ ಅಕ್ಕಿ ಹಾಕಿ ನೋಡಿ, ಮತ್ತೇನು ಹಾಕಿಲ್ಲ ಇದಕ್ಕೆ.
ನೋಡಿ ಬಂದು ಅಕ್ಕಿ ನೀರು ಹಾಕಿದೆ, ಮತ್ತು ಅದ್ರ ಎಷ್ಟು ಇದಕ್ಕೆ ಅಂತ ನೋಡಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮಗೆ.
ನಾನು ಅಕ್ಕಿ ತೊಳೆದಿಟ್ಟು ಸ್ನೇಹಿತರೆ ಒಂದಿಷ್ಟು ಲೈವ್ ಬಂದ ಬೈದು ಅರ್ಧ ತಾಸು ಲೈವ್ ಇದ್ಯಾ. ಕಟ್ಗೆ ಏರ್ಕೊಂಬಂದೇನಿ ರೀ. ನಮ್ಮ ತಮ್ಮ ಕೆಸಪುರವ ಟ್ಯಾಕ್ಟ್ರಿ ಐತಲ್ರಿ ಅವ್ರದ್ದು. ಸಾಗಣಿ ಕಟ್ಗೆ ನಿನ್ನೆ ಹೊಲ ಕಡಿದ್ರಲ್ರಿ ಅವ್ವಾರು, ಅವ್ವ ಆಯ್ಕೆ ಕಳ್ಸ್ಯಾವ ನೋಡಿ ಸ್ನೇಹಿತರೆ. ಬನ್ನಿ
ಸ್ನೇಹಿತರೆ, ಒಂದು ಅರಿ ಹೊಸು ತಂದ ಕಟ್ಗೆ ಮ್ಯಾಗ ಇಟ್ಟೆ ಮಳ್ಳತ್ರಿ. ಅಷ್ಟು ಯಾಕೆ ಸೆಟ್ ಮಾಡಿ ಒಟ್ಟಬೇಕು ಅನ್ನೋದು ಗೊತ್ತಾಗವಲ್ದು ನೋಡಿ ಸ್ನೇಹಿತರೆ. ಹುಡ್ರು ಇಲ್ಲೇ ನೋಡಿ, ಇವ್ರಿಗೂ ಆಟ ಆಡ್ಕೊಂಡೆ ಅವ್ವ ಕಟ್ಟಿಗೆ ಹಾಕಿ ಕಳ್ಸ್ಯಾರ ಟ್ರ್ಯಾಕ್ಟರ್ ಹುಟ್ಟು ಏರ್ ಕಳ್ಸ್ಯ. ಹಸಿದವ್ರಿಗೆ ವಜ್ಜದವ್ರಿಗೆ ಕಟ್ಟಿಗೆ ಹುಟ್ಟು ಎಲ್ಲಿ ಒಟ್ಟಬೇಕು ಎಲ್ಲಿ ಇಡ್ಬೇಕು ಅನ್ನೋ ಒಂದು ತಿಳಿಯವಲ್ದು ಸ್ನೇಹಿತರೆ. ಹೆಂಗೆ ಮಾಡಬೇಕು? ತರ್ಸಕ್ಕೆ ಒಂದಾಗೈತ್ರಿ, ತರ್ಸಿದ ಒಂದಾಗೈತೆ ನೋಡಿ ಸ್ನೇಹಿತರೆ. ಶ್ರವಣ್ ಕುಮಾರ್ ಒಂದು ಬಿದ್ದು ನೋಡಿ ಅಲ್ಲಿ ಉಡಾಳ ಉಡಾಳ ಮಾಡ್ತಾವ ನೋಡಿ. ಏನು ತಿಂದು ಬಂದು ಗೊತ್ತಿಲ್ಲ ಸ್ನೇಹಿತರೆ. ಇವು ಹುಡ್ರು ಮಾಡ್ತಾವಂದ್ರೆ ಇವು ಹಿಂಗೆ ನೋಡಿ ಕೆಲಸನೇ ಮಾಡಲ್ಲ ಇವು. ಏನು ಮಾಡ್ತಾರೆ ಮಕ್ಕಳು. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ಕಟ್ಟಿಗೆ ಎಷ್ಟು ಒಟ್ಟದಾಗತ್ತೆ ಇಟ್ಟಿಲ್ಲ ಅಂತ ಸಿಗ್ತೀನಿ ನಿಮಗೆ ಸ್ನೇಹಿತರೆ. ಒಂದಿಷ್ಟು ಕಟ್ಟಿಗೆ ಹೊಟ್ಟೆ ನೀನ ನೋಡಿ, ಒಂದು ಟ್ಯಾಕ್ಟ್ರಿ ಗಾಡಿ ಕಟ್ಟಿಗೆ ರೀ ಒಟ್ಟಬೇಕಲ್ಲ ಅವನ್ನ. ಮಳ್ಳ ಹತ್ತಿರ ದಮ್ ಹತ್ತೈತಿ, ಸ್ವಲ್ಪ ಕುಂತೀನಿ ರೀ. ಇನ್ನೂ ಅದಾವ್ರಿ, ಇನ್ನೂ ಏನಂದ್ರು ಅರ್ಧ ಟ್ಯಾಕ್ಟ್ರಿ ಹೆಚ್ಚದವ್ರಿ. ಒಂದು ಅಲ್ಲಿ ಸೊಟ್ಟೀನಿ, ಹಿಂದೆ ಸೊಟ್ಟೀನಿ, ಎಲ್ಲೆಲ್ಲ ಜಾಗ ಐತೆ ಇಟ್ಕೊಂಡು ನೋಡಿ. ಯಾಕೆ ಮನೆ ಮ್ಯಾಗಲ ಬೀರಪ್ಪನ ಗುಡಿ ಐತಲ್ರಿ, ಅಲ್ಲಿ ಗಾಡಿ ಆಡ್ತಾರೆ. ಮತ್ತು ನಾಳೆ ಇನ್ನೊಂದು 2 ದಿನ ಬಿಟ್ಟು ಲಗ್ನ ಐತೆ ಸ್ನೇಹಿತರೆ. ಹಿಂಗಾಗಿ ಅಲ್ಲಿ ಗಾಡಿ ನಿಂದ್ರಲ್ಲ ನೋಡಿ, ಅಲ್ಲಿ ನಿಂದ್ರಲ್ರಿ. ಹಿಂಗಾಗಿ ಇಲ್ಲೇ ಕುಂತಿದ್ದು ನೋಡಿ, ಸುಸ್ತಾಗ್ತೈತೆ. 4:30 ಟೈಮು, ಇನ್ನೂ ಎಷ್ಟು ಅದ ಕಟ್ಟಿಗೆ ಒಟ್ಟು ಎಲ್ಲೆಲ್ಲಿ ಒಟ್ಟಿನಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ ನಿಮ್ಗೆ. ಇಷ್ಟು ಒಟ್ಟಿನಿ, ಇನ್ನೂ ಒಟ್ಟು ಅದಾವೆ ರೀ, ಇನ್ನೂ ಇಷ್ಟು ಒಟ್ಟು ಅದಾವು ನೋಡಿ. ಒಣ ಕಟ್ಟಿಗೆ ಬಂದಾವು, ಒಣ ಕಟ್ಟಿಗೆ ತಕ್ಕೊಂದಿನಿ. ನಾವು ಇಷ್ಟು ಒಟ್ಟಬೇಕು ನೋಡಿ ಸ್ನೇಹಿತರೆ.
ಎಷ್ಟದಾವ್ರಿ ಎಲ್ಲಮ್ಮ ಕೊಟ್ಟೀನಿ. ಎಷ್ಟು ಎತ್ತಿಡ್ಬೇಕು ರೀ ಇವನ್ನ, ಅಲ್ಲಿಗೆ ಒಯ್ಬೇಕು ನೋಡಿ. ಇಷ್ಟು ಎತ್ತ ಆ ಕಡೆ ಸಿಕ್ಕಾಸಿಟ್ಟೀನಿ ರೀ. ಶ್ಯಾಮಕುಮಾರ್ ಆಡಕತ್ತ ನೋಡಿ ಸ್ನೇಹಿತರೆ. ಇಷ್ಟು ಎತ್ಬೇಕು ಮಾಡತ್ತೈತ್ರಿ. ಇನ್ನೊಂದಿಷ್ಟು ಹಾಕಿ ನಾಳೆಗೆ ಸಾಕ್ತೀನಿ ರೀ. ಒಂದು ಟ್ಯಾಕ್ಟ್ರಿ ಗಾಡಿ ಒಂದೇ ದಿನಕ್ಕೆ ಆಗಲ್ಲ ನೋಡಿ. ನೋಡಿ ಇಲ್ಲಿ ಇಟ್ಟೀನಿ ನೋಡಿ ಇಲ್ಲಿ. ಇದ್ರ ಮ್ಯಾಗ ಇನ್ನೊಂದಿಷ್ಟು ಕುಂತು ಒಟ್ಟಿ ಬಿಡ್ತೀನಿ ನೋಡಿರಿ. ಇದ್ರ ಮ್ಯಾಗ ಒಂದಿವ್ಸ ಇನ್ನೂ ಭಾಳ ಅದ, ಇನ್ನೂ ಅರ್ಧಕ್ಕೆ ಹೆಚ್ಚದ ನೋಡಿ, ಕಮ್ಮಿ ಇಲ್ಲಿ ಇವು ಸ್ವಲ್ಪ ಕಾಣ್ತಾವ್ರಿ. ಅಲ್ಲಿ ಇವತ್ತು ಅಂತಂದು ಇಲ್ಲಿ ಒಟ್ಟಿ ನೋಡಿ ಸ್ನೇಹಿತರೆ. ಆ ಕಡೆ ಊಸು ತಂದು ಈ ಕಡೆ ಒಟ್ಟಬೇಕು. ಬರ್ರಿ, 4:30 ಟೈಮ್.
ದಿನ ಇಟ್ಕೋಬೇಕಂತ ನಾ ಮಾಡಿದೆ, ಇಟ್ಬಿಟ್ಟು ನೋಡಿ ಅಷ್ಟು ಕಟ್ಟಿಗೆ ಇಟ್ಕೊಂಡ್ಬಿಟ್ಟೆ. ಅಲ್ಲೇ ಒಟ್ಟೀನಿ ರೀ ಮಗ್ಲ ಸಡ್ಡಿ ಮಗ್ಲ ಒಟ್ಟೀನಿ ರೀ. ಅವ್ರಿಗೆ ಹೇಳ್ಕೊಂಡು ಒಟ್ಟವ ಅಂತಂದ್ರು ಒಟ್ಕೊಂಡು ನೋಡಿ. ಒಣಗಿನ ಮತ್ತೆ ನೋಡಿದ್ರೆ ಅದೇ ಮಳೆ ಮ್ಯಾಗ ಹಾಕಬೇಕು. ಇಷ್ಟು ಮಳೆ ಮ್ಯಾಗ ಹಾಕ್ರಾಗ ನನಗೆ ಆಗೋದಿಲ್ಲ ರೀ, ಯಾಕಂದ್ರೆ ನಮ್ಮ ಜಿನ್ನೆ ಬಾಲ್ ಸುದ್ದಿಲ್ಲ ಸ್ನೇಹಿತರೆ. ಹಿಂಗಾಗಿ ಇವಿಷ್ಟು ಒಣ ಕಟ್ಟಿಗಿದ್ದು ಒಣಕ್ಕೆ ಬರೋ ಬರೋ ಒಣ ಕಟ್ಟಿಗೆ ತಕ್ಕೊಂಡೆ. ನೋಡಿ ಎಲ್ಲ ಕ್ಲಿಯರ್ ಆಯ್ತು ನೋಡಿ. ಸುಸ್ತು ಮಾತ್ರ ಫುಲ್ ಸುಸ್ತಾಗೈತೆ, ಹಲ್ಲು ಹೊಡ್ಯಾಕತ್ತೈತಿ ರೀ ಹಂಗೆ. ಮತ್ತು ಆದ್ರೂ ಹಾಗೆ ಮಾಡ್ಕೊಂಡು ನೋಡಿ ಕೆಲಸ ಆಗಲ್ಲ ಅಂತ ಕುಂತಿದ್ನಂದ್ರೆ ಆತಿಲ್ಲ ಸ್ನೇಹಿತರೆ. ನೋಡಿ ಇಲ್ಲಿ ಕುರಿಗಳು ಮೆಸ್ಕೊಂಡು ಬಂದು ನೋಡಿ, ಕಂಡಪಟ್ಟಿ ಕುರಿ ಅದಾವ ಸ್ನೇಹಿತರೆ ಇವು. ನಾವು ಯಾವುದೇ ಕೆಲಸ ಆಗಲ್ಲ ಅಂದ್ರೆ ಯಾವ್ದು ಆಗಲ್ಲ ರೀ. ನೀವು ಗಟ್ಟಿ ಆಗ್ರಿ, ಮತ್ತು ಗಟ್ಟಿ ಆದ್ರೆ ದೇವ್ರ ಬೆಟ್ಟ ಅಂತ ನೋಡಿ. ನಾನು ಪ್ರತಿಯೊಂದು ವಿಡಿಯೋದಾಗ ಹೇಳ್ತೀನಿ ರೀ, ಗಟ್ಟಿ ಆದ್ರೆ ದೇವ್ರ ಬೆಟ್ಟ ಆಗ್ತಾನೆ, ಆಗಲ್ಲ ಅಂದ್ರೆ ಯಾವ್ದು ಆಗಲ್ಲ. ಆ ಅಂಗಡಿ ಮುಂದೆ ಕುಂತೆ ಕಾಮಂದು ಇವು ಮೂಟ ಒಂದು ಟ್ಯಾಕ್ಟ್ರಿ ಗಾಡಿ ಕಟ್ಟಿಗೆ ಅದಾವ, ಒಬ್ಬಾಕಿ ಹೆಂಗೆ ಇಡ್ತಿ, ದಪ್ಪ ಅದಾವು ಅಂತಂದ್ಲು. ಇಡ್ತೀನಿ ಅಮ್ಮ, ಏನು ದೊಡ್ಡಾಗದಮ್ಮ ಇಡ್ತೀನಿ ಅಂತಂದ್ಯಾ. ನಾಳೆ ಇಡಕ್ಕಾಯ್ತು ಬಿಡವ, ಅರ್ಧ ಇಟ್ಟು ನಾಳೆ ಇಡಕ್ಕಾಯ್ತು ಬಿಡವ. ಇಲ್ಲಮ್ಮ ಇವತ್ತಿನ ಕೆಲಸ ಇವತ್ತು, ನಾಳೆ ಅಂದ್ರೆ ಮನೆ ಹಾಳೆಮ್ಮ, ಇವತ್ತೇ ಮಾಡ್ಬೇಕು ನೋಡಿ ಕೆಲಸ ಅಂದು ಅಮ್ಮ ಹುಡುಗಾಟ ಮಾಡಿ ಅಲ್ಲಿ ಇಷ್ಟು ಹೋಗಿ ನೋಡಿ, ಹಿಂದೆ ಇಷ್ಟು ಹೋದಿನಿ. ಅವು ಮಳೆ ಮ್ಯಾಗ ಕೊಯ್ತೀನಿ ನಾಳೆಗೆ ಅಷ್ಟು ಹಿಂದಿನ ಹಂಗೆ ಸಣ್ಣ ದಿನ ಎಷ್ಟು ದಿನ ಎಷ್ಟು ಮಳೆ ಮ್ಯಾಗ ಹೋಯ್ತು. ಒಂದು ಸೇಫ್ಟಿ ಇಟ್ಟೀನಿ ರೀ, ಒಂದು ಕಡೆ ಸೇಫ್ಟಿ ಇಟ್ಟು ನೋಡಿ. ಹಿಡ್ದಪ್ಪ ನೋಡಿ ಸ್ನೇಹಿತರೆ, ಹಸಿ ಕಟ್ಟಿಗೆ ರೀ, ಎತ್ತಿ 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 ಮಳೆ ಬಿಟ್ಟೈತೆ ರೀ. ಅಲ್ಲಿ ಹೊಡ್ಯಾಕತ್ತೈತಿ ರೀ, ಅಲ್ಲಿ ಹೊಡಿತೈತೆ ಅಂತ ಕುಂತಿದ್ನೆ. ಮುಂಜಾನೆ ಒಂದೇ ಚಪಾತಿ ಉಣೀನಿ ರೀ, ಕೊಟ್ಟೆ ಊಟ ಇಲ್ಲ. ಆದರೂ ಮಾಡ್ಕೊಂಡು ನಿಮ್ಮ ಮನ್ಯಾಗ ಗಂಡು ಮಕ್ಳು ಇರ್ಲಿಕ್ಕಂದ್ರೆ ಎಷ್ಟು ತ್ರಾಸು ಆಗುತ್ತೆ ಸ್ನೇಹಿತರೆ, ಅಷ್ಟು ತ್ರಾಸು ಆಗುತ್ತೆ ನೋಡಿ. ಕಷ್ಟ ಅನ್ನೋದು ಅಷ್ಟು ಬರುತ್ತೆ ನೋಡಿ. ಇವಾಗ ನೋಡಿ ಸ್ನೇಹಿತರೆ, ಹೆಣ್ಣುಗಟ್ಲೆ ಗಂಡುಗಟ್ಲೆ ಎಲ್ಲ ಕೆಲಸ ನಾನೇ ಮಾಡ್ಕೋಬೇಕು. ಮಾಡ್ಲಿಕ್ಕೆ ನೋಡಿ, ಗಂಡು ಮಕ್ಳೆಲ್ಲ ಮನೆ ಎಲ್ಲ ಅಂತ ನೋಡಿ ಏನೋ ಅಂತಾರಲ್ರಿ, ಶಾಸ್ತ್ರ ಇದೆ. ನಮ್ಮ ಮನೆ ಬರಕ್ಕೆ ಪಾಲಿ ಮನೆ ಪಂಚಾಮೃತ ಅನ್ಬೇಕಲ್ರಿ, ಎಲ್ಲನೂ ಬೇಡಿ ಬರ್ಬೇಕ್ರಿ. ಬರಾಗ ನಡಬರ್ಕ್ ಬಂದು ಬೇಡ್ರಿ, ಏನೂ ಸಿಗಲ್ಲ ನೋಡಿ ಸ್ನೇಹಿತರೆ. ಬನ್ನಿ, ಕ್ಲೀನ್ ಆಯ್ತು ನೋಡಿ ಸ್ನೇಹಿತರೆ. ಉಟ್ಟು ಕಟ್ಗೆ ಒಟ್ಟಿ ನೋಡಿ ಸ್ನೇಹಿತರೆ. ಶ್ರಾವಣಿನ ಅಲ್ಲಿ ಗುಳಿಗೆ ತರಕ್ಕೆ ಕಳ್ಸಿದ್ಯಾ, ಯಾವಾಗ ಅಂದ್ರೆ ಅದನ್ನ ಗೊತ್ತಾಗವಲ್ದು. ಅಲ್ಲಿ ಒಂದು ಗುಳಿಗೆ ತರಿಸಿ ಅರಿದು ಅಲ್ಲಿಗೆ ಗುದ್ದಿಗಿಟ್ರೆ ಕಮ್ಮಿ ಆಗುತ್ತೆ ಅಂತ ಹೇಳಿ ಸ್ನೇಹಿತರೆ. ನೋಡಣ್ರಿ, ದವಾಖಾನಿಗೂ ಹೋಗ್ಲೇ ನೋಡಿ. ಆ ಕಡೆ ಈ ಕಡೆ ಅಂದ್ಕೊಂಡು ಅಂದ್ಕೊಂಡು ಟ್ಯಾಕ್ಟ್ರಿಗೆ ಅವ್ವ ಟ್ಯಾಕ್ಟ್ರಿ ಏರ್ಸಿ ಕಟ್ಟಿಗೆ ಕಳ್ಸಿದ್ಲ, ಒಟ್ಟು ಹಾಕಿದ್ ನೋಡಿ. ಅಲ್ಲಿ ನೋವು ಅಂದ್ರೂ ಬಿಡುಗಡೆ ಅಲ್ಲಿ ಸ್ನೇಹಿತರೆ. ಯಾಕಂದ್ರೆ ಒಬ್ರು ನಮ್ಮಿಂದ ಇನ್ನೊಬ್ರಿಗೆ ತ್ರಾಸ, ಯಾಕಂದ್ರೆ ಇನ್ನೊಬ್ರಿಗೆ ಯಾಕೆ ಕಷ್ಟ ಕೊಡಬಾರ್ದು ಸ್ನೇಹಿತರೆ. ಅಲ್ಲಿ ನಾಳೆ ಲಗ್ನ ಐತ್ರಿ, ಮದುವೆ ಐತಿ, ಮತ್ತು ಗಾಡಿ ನೀರಿನ ಗಾಡಿ ಅವೆಲ್ಲ ಹೋತಾವು, ಅಲ್ಲೇ ಬಿಟ್ಟು ಇದಾಗುತ್ತಂತೆ. ಅಷ್ಟು ಒಂದು ಕಡೆ ಸೈಡಿಗೆ ಒಟ್ಟಿದೆ ಸ್ನೇಹಿತರೆ. ಅವನ್ನ ಹಸಿ ಅದಾವ್ರಿ, ವಜ್ಜಾನ್ ವಜ್ಜಿ ಸ್ನೇಹಿತರೆ. ಮಳೆ ಮ್ಯಾಕೆ ಇರ್ಬೇಕಂದೆ ನಮ್ಮ ಬಾಗ್ಲ ಇಷ್ಟೇ ಹತ್ತಾಗೈತ್ರಿ, ಅಲ್ಲಿ ಹೋಗಕ್ಕೆ ಬರಾಕ ತ್ರಾಸಾಗುತ್ತೆ. ಒಬ್ಬಾಕಿ ಏನು ಮಾಡೈತೆ ಅಂತ ಒಂದು ಟ್ಯಾಕ್ಟ್ರಿ ಗಾಡಿ ರೀ, ಒಂದು ವರಿ ಅಲ್ಲ ಎರಡು ವರಿ ಅಲ್ಲ, ಒಂದು ಟ್ಯಾಕ್ಟ್ರಿ ಗಾಡಿ ಮಳೆ ಮ್ಯಾಕೆ ಹೆಂಗಿರಲಿ. ಅಮ್ಮಾರು ಏನಂದ್ರೆ ಅಂಗಡಿ ಮುಕ್ಕೊಂತವ್ರು ಏನು ಒಗಿತಿ ಏನು ಬಿಡ್ತೀವಿ ಒಟ್ಟು ಆಗುತ್ತೆ ಇಲ್ಲ, ದಪ್ಪದ ಏನು ಮಾಡಿ ಏನಾಗುತ್ತಿಲ್ಲ ಅಂದು. ದಪ್ಪಿದ್ರೆ ರೀ ನಮ್ಮ ಕೆಲಸನ ಮಾಡ್ತೀವಿ ಅನ್ನೋ ಧೈರ್ಯ ಇರ್ಬೇಕು ನೋಡಿ ಸ್ನೇಹಿತರೆ, ಅದೊಂದೇ ನಾ ಹೇಳೋದು. ಅದಕ್ಕೆ ಹೇಳೋದು ಸ್ನೇಹಿತರೆ, ಯಾವುದೇ ಕೆಲಸ ಇರಲಿ ನಾವು ಮಾಡ್ತೀವಿ ಅನ್ನೋ ಛಲ ಇರಬೇಕು ಹೆಣ್ಮಕ್ಳಿಗೆ. ಏನೇ ಕೆಲಸ ಇರಲಿಲ್ಲ ರೀ ಅದು. ನಾವು ನೋಡಿ ಮೊದಲು ತವ್ರ ಮನೆ ಒಂದಿನ ಎಲ್ಲಿ ಹೋಗಿಲ್ಲ ಬಂದಿಲ್ಲ ಸ್ನೇಹಿತರೆ. ಎಲ್ಲಿ ನೋಡಿ 10ನೇ ಸಾಲಿ ಮುಗ್ಸೀನಿ, ಒಂದು 2-3 ತಿಂಗ್ಳು ಒಂದು ವರ್ಷ ರಾಟಿಗೆ ಹೋಗೀನಿ ರೀ. ರಾಟಿಗೆ ಒಂದು ವರ್ಷ ದೀಡ್ ತಿಂಗ್ಳು ಹೋಗೀನಿ ರಾಟಿಗೆ. ಆ ಕಡೆ ಈ ಕಡೆ ಒಂದು ವರ್ಷ ಮನೆ ಟೈಮ್ ಪಾಸ್ ಮಾಡಿ ನೋಡಿ ಸ್ನೇಹಿತರೆ. ಆ ಕಡೆ ಈ ಕಡೆ ಮನೆ ಟೈಮ್ ಪಾಸ್ ಮಾಡಿ ಎಲ್ಲಿ ಒಂದಿನ ಹೊಲಕ್ಕೆ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ ರೀ. ಸೀದಾ ಲಗ್ನ ಮಾಡಿಕೊಟ್ರೆ ಬಂದೀವಿ. ಇಲ್ಲಿ ಬಂದು ಇಂಥ ಕಷ್ಟ ಬರ್ತಂತ ಯಾರಿಗೂ ಗೊತ್ತಿಲ್ಲ. ನಮ್ಮ ಮನೆ ಬರಕ್ಕೆ ಏನೇ ಬರಲಿ ಗಟ್ಟಿ ಆಗ್ತೀನಿ ಅನ್ನೋದು ಛಲ ಒಂದು ಐತ್ರಿ, ಮಾಡ್ಕೊಂಡು ತಿಂತೀನಿ ಅನ್ನೋದು ಛಲ ಐತಿ. ಇವಾಗೆಲ್ಲ ಮೈಕೈ ನೋವು ಆಗ್ಯಾವ ರೀ, ಎಲ್ಲಿ ಹೊಡ್ಯಾಕತ್ತೈತಿ. ಆದರೂ ವಿಡಿಯೋ ಮಾಡಬಾರ್ದು, ಯಾಕಂದ್ರೆ ನಾನು ವಿಡಿಯೋ ಮಾಡೋ ಅವಶ್ಯಕತೆ ಐತ್ರಿ. ಯಾಕಂದ್ರೆ ಡೈಲಿ ವಿಡಿಯೋ ಹಾಕ್ಲೇಬೇಕು ಸ್ನೇಹಿತರೆ, ನಾನು ವಿಡಿಯೋ ಮಾಡಲೇಬೇಕು ರೀ. ಮಕ್ಕಳು ಅದಾವಲ್ಲ ರೀ, ಮಕ್ಳು ಮಾರಿ ನೋಡ್ಯಾರ ಮಾಡ್ಬೇಕು ನೋಡಿ. ಸ್ವಲ್ಪ ಮುಕ್ಕೊಂಡೆ ಅಂದ್ರೆ ಸ್ವಲ್ಪ ಬ್ಯಾಳೆ ಕುದಿಸ್ಬೇಕು, ಸಾರು ಮಾಡಬೇಕು, ಚಪಾತಿ ಮಾಡ್ಬೇಕು ರೀ. ಕಟ್ಟಿಗೆ ಇಟ್ಟೀನಿ ರೀ, ಹಿಂದೆ ಒಣಗಿದ ಕಟ್ಟಿಗೆ ಒಂದು ತೆಕ್ಕಿ ಎರಡು ತೆಕ್ಕಿ ಕಟ್ಟಿಗೆ ಅದಾವು. ಇಷ್ಟೆಲ್ಲ ಅಡ್ಗೆ ಮಾಡಿ ಒಂದು ಬ್ಲೌಸ್ ಸ್ಟಿಚ್ ಮಾಡ್ಬೇಕಂತೀನಿ ರೀ. ಅಲ್ಲಿ ಹೊಡ್ಯಾಕತ್ತೈತಿ, ಹೊಲಿಲೇಬೇಕು ರೀ ಇವತ್ತು. ಯಾಕಂದ್ರೆ ಯಾರವಿ ಯಾಕಂದ್ರೆ ಸ್ನೇಹಿತರೆ ಇವತ್ತು ಹೊಲಿಲೇಬೇಕು. ಯಾಕಂದ್ರೆ ನಾಳೆ ಊರಿಗೆ ಹೋಗ್ತಾರೆ ಅವರು. ಅರ್ಜೆಂಟ್ ಕಟ್ ಮಾಡಿ ಇದೊಂದು ಬಂದು ಹೋಗ್ಕೋತೀರಿ ನಡ್ಬರ್ಕ. ಏನೇ ಬಲ್ರಿ ಇವತ್ತು ಒಂದು ಹೊಲಿತೀನಿ, ನಾಳೆ 4 ಗಂಟೆಗೆ ಹೋಗ್ತಾರಂತ. ಇವತ್ತು ಒಂದು ಹೊಲದು, ನಾಳೆಗೆ ಒಂದು ಹೊಲದು ಕೊಟ್ಟು ಬಿಡ್ತೀವಿ ಸ್ನೇಹಿತರೆ. ಶ್ರಾವಣ್ ಕುಮಾರಿಗೆ ನಾನು ಮಾರಿ ತೊಗೊಂಡು ಅವನು ಮಾರಿ ತೊಳೆದು ದೇವ್ರ ಮುಂದೆ ದೀಪ ಹಚ್ಚೀನಿ ರೀ. ಆಕಿ ಬೀರಪ್ಪ ಹೋಗಿ ಬಂದಿನವ, ಆಕಿ ಬೀರಪ್ಪ ಹೋಗಿ ಬಂದಾಳ ಶ್ರಾವಣಿ. ನಾ ದೇವ್ರ ಮುಂದೆ ದೀಪ ಹಚ್ಚೀನಿ. ಈಗ ಬ್ಯಾಳೆ ಕುದಿಯಕ್ಕೆ ಇಡ್ತೀನಿ ಸ್ನೇಹಿತರೆ. ಬನ್ನಿ ಮಾತಾಡ್ಕೋತ ಕುಂತಂದ್ರೆ ಅಲ್ಲಿ ಹಂಗೆ ಚೂ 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 ಅಂತೈತೆ ನೋಡಿ. ಹಲ್ಲು ಗಪ್ ಕಮ್ಮ ಆಗೋದು ಸ್ನೇಹಿತರೆ. ಎಲ್ಲರೂ ಕಮೆಂಟ್ ಮಾಡಿ ಕೇಳಿ, ಅಕ್ಕ ಹಲ್ಲು ನೋವು ಕಮ್ಮತ್ತ ಕಮ್ಮತ್ತ. ಯಪ್ಪೋ ಹಲ್ಲು ಯಾವ ಶತ್ರುವಿಗೂ ಬರಬಾರ್ದು ನೋಡಿ ಸ್ನೇಹಿತರೆ. ಯಾಕಂದ್ರೆ ಹಲ್ಲು ನೋವು ಅಂತ ನೋವು ಯಾವಾಗೂ ಹಲ್ಲು ನೋಡಿ ಸ್ನೇಹಿತರೆ, ಹಲ್ಲು ನೋವು ಭಾಳ ನೋವು ರೀ. ಅದು ಅನುಭವಿಸ್ತಾರೆ ಗೊತ್ತು. ಮಾತಾಡಿ ಹಿಂಗೆ ಮಾಡಿ ಈಚೆ ಕಡೆ ದವಡಿ ಅಲ್ಲಿ ಕಿತ್ಸ್ಕೊಂಬಂದೆ, ಈಚೆ ಕಡೆ ನೋಡಿ ಹಿಂಗೆ ಮಾಡಿ ಇಲ್ಲೊಂದು ಹಲ್ಲು ಬಿದ್ದೈತೆ ರೀ. ಏನು ರೀ ಜೀವನ ಚಂದ ಇಲ್ರಿ ನಮ್ದು ಹಣೆ ಬಾರ್ನು, ಏನು ಮಾಡೋದು. ಇಷ್ಟು ಸಣ್ಣ ವಯಸ್ಸಿನ್ಯಾಗ ಹಲ್ಲು ನೋಡಿ ಇಲ್ಲೊಂದು ಹಲ್ಲು ಬಿದ್ದೈತಿ, ನಕ್ರೆಲ್ಲ ಕಾಣುತ್ತೆ. ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ, ಕಂಡ್ರೆ ಕಾಣಲಿ, ನಾವೇ ಮಾಡೋದು, ನಾವು ಮಾಡಿದ್ರಿ ಅದು ಮನುಷ್ಯರು ಮಾಡಿದ್ದು. ಈಗ ಒಬ್ರೊಬ್ರು ಏನಂತಾರೆ ಸ್ನೇಹಿತರೆ, ಹಲ್ಲು ಹಾಕ್ಸು ಹಲ್ಲು ಹಾಕ್ಸು ಅಂತಾರೆ. ಅದನ್ನೇ ಹಲ್ಲು ಹಾಕ್ಸೋ ನಾವು ಕೋಲ್ರಿ, ಅದಕ್ಕೆ ರೊಕ್ಕ ಬಡ್ಯಾಕ ಹೋಲಿ ಈಗ ಹೋಗಲಕ್ಕ ನಮ್ದೇನು ನಡೀರಿ, ಎಲ್ಲ ಮುಗ್ದೈತಿ. ಇನ್ನು ಮಕ್ಕಳು ಐತ್ರಿ, ಮಕ್ಕಳು ದೊಡ್ಡವ್ರು ಮಾಡೋದು, ಸಾಲಿ ಕಲ್ಸೋದು, ಮಕ್ಕಳು ಬೆಳೆಸೋದು, ತಿನ್ಸೋದು ನಮ್ಮದು ಆ ಕರ್ತವ್ಯ ಐತಿ ಸ್ನೇಹಿತರೆ. ನಮ್ಮದೆಲ್ಲ ಮುಗೀತು ನೋಡಿ ಇಲ್ಲಿಗೆ. ಈಗ ಎಷ್ಟದು ಇಷ್ಟು ನೋಡಿ ಎಂದೋ ಹಿಂಗೆ ಇದೀವಿ ರೀ. ಎಲ್ಲಿ ಬಿದ್ದು ಮತ್ತೆ ಒಂದು ವರ್ಷ ಆಯ್ತು ಮಾಡ್ತೀವಿ ಸ್ನೇಹಿತರೆ, 2 ವರ್ಷ ಹಾಕಂತೀರಿ, ಹೆಚ್ಚು ಕಮ್ಮಿ 2 ವರ್ಷ ಆಯ್ತು ನೋಡಿ ಎಲ್ಲಿ ಬಿದ್ದು. ಬನ್ನಿ ಸ್ನೇಹಿತರೆ, ಬ್ಯಾಳೆ ಕುದಿಯಕ್ಕೆ ಇಡ್ತೀನಿ, ಮತ್ತೆ ಸಿಗ್ತೀನಿ ನಿಮಗೆ.
ಹೌದಾ? ನೋಡಿ ಸ್ನೇಹಿತರೆ, ರೇಷನ್ ಚೀಟಿ ಮಾಡಬಾ ಅಂತಂತ ನಾವು ಹೋಗುವ ಶ್ರಾವಣಿ ಗದ್ಲ ಹೆಂಗೈತಿ ನೋಡ್ಕೊಂಬೋಗ ಅಂತ ಕಳ್ಸಾಕತ್ತೀನಿ. ನೋಡಿ ಶ್ರಾವಣಿ, ಭಾಳ ಗದ್ಲಿತ್ತಂದ್ರೆ ಇವತ್ತು ಆಗ್ಲಿಕ್ಕ ಬಂದ್ಬಿಡು, ನಾಳೆಗೆ ನೋಡ್ತೀನಿ ನಾನು. ನೋಡು ಗದ್ಲ ಹೆಂಗೈತೆ, ಹೋಗ್ಬೋ. ಬನ್ನಿ ಸ್ನೇಹಿತರೆ, ಕಟ್ಟಿಗೆ ತಂದು ನೋಡಿ ಇವ್ರನ್ನ ಮಧ್ಯಾಹ್ನದಾಗ ಹುಡ್ರು ಪುಣ್ಯದವರು ನೀರು ಹಾಕಿದ್ರಿ, ಬಟ್ಟೆ ಬಂಡೆ ಮಾಡಿದ್ರಿ. ಇಲ್ಲಿಕ ಬಟ್ಟೆ ಬಂಡೆ ಹಾಕೊಂತಿದ್ರು. ಬಟ್ಟೆ ಬಂಡೆ ಮಾಡಿ ಲೈವ್ ಸೊಣ ಕಟ್ಟಿ ಸಿಕ್ಕೊಂಡಿದ್ರಾಗ ಕಟ್ಟಿಗೆ ನಾಳೆ ಒಲೆ ಹಚ್ತೀನಿ ರೀ. ಯಾಕಂದ್ರೆ ನೀರು ಕಾಸಿ ರೊಟ್ಟಿಗೆ ಒಲೆ ಹಚ್ತೀನಿ ರೀ. ಗ್ಯಾಸುನು 830 ರೂಪಾಯಿ ಐತ್ರಿ, ಅದು ಒಂದು ತುಂಬ್ಸ್ಕೊಂಬರೋದು ಎಲ್ಲ ಜೀವನ ವಜ್ಜಿದೆ ನೋಡಿ ಸ್ನೇಹಿತರೆ. ಕೊತ್ತಂಬರಿ ತೊಳೆದಿಟ್ಟೀನಿ, ಅಕ್ಕಿ ಎಣ್ಣೆ ನೋಡಿ, ಅಕ್ಕಿ ಎಣ್ಣೆ ಇದನ್ನ ಹಂಚೆ ಮುಚ್ಚಿದ್ ನೋಡಿ. ಅಕ್ಕಿ ಮಿಕ್ಸರ್ಗೆ ಹಾಕಬೇಕು. ಬನ್ನಿ, ಬ್ಯಾಳೆ ಕುದಿಯಕ್ಕೆ ಹಾಕಿಟ್ಟು ಅಕ್ಕಿ ಮಿಕ್ಸರ್ಗೆ ಹಾಕಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬ್ಯಾಳೆ ಕುದಿಯಕ್ಕೆ ಇಟ್ಟೆ, ಟಮಾಟೊ ಹಸಿಮೆಣ್ಸಿನ್ಕಾಯಿ ಹಾಕಿ ನೋಡಿ. ಇವು ನೋಡಿ ಅವ್ವ ಕಟ್ಟಿ ತೊಗರಿ ಬೇಳೆ ಎಲ್ಲ ಒಂದೊಂದು ಸೊಟ್ಟಿ ಕಾಣ್ತ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇದು ಬ್ಯಾಳೆ ಕುದಿಲಿ. ಮುಂಜಾನೆ ಊಟ ಮಾಡಿಲ್ಲ ರೀ, ಅದಕ್ಕೆ ನನ್ನ ಸಲ ಸಾಂಬಾರು ಮಾಡ್ಕೊಳಕತ್ತಿ ನೋಡಿ ಇವಾಗ. ನೋಡಿ ಸ್ನೇಹಿತರೆ, ಬ್ಯಾಳೆ ಕುದಿಯಕ್ಕೆ ಇಟ್ಟಿನಿ. ಮುಂಜಾನೆ ಹಿಟ್ಟು ನಾದಿದ್ದು ಹಂಗೆ ಐತೆ ನೋಡಿ. ಊಟಕ್ಕೆ ಮನ್ಯಾಗ ಫ್ರಿಜ್ನಾಗ ಇಟ್ಟು ಬಂದಿದ್ದೆ, ಹಿಟ್ಟು ನಾದಿದ್ದು ಹಂಗೆ ಐತ್ರಿ. ಚಪಾತಿ ಮಾಡ್ತೀನಿ ಇವಾಗ. ಹಲ್ಲು ನೋವಿಗೆ ಹಿಂಗೆ ಹಲ್ಲು ನೋವಿಗೆ ಉಣ್ಣಾಕಾಗಿಲ್ಲ, ಒಂದು ಚಪಾತಿ ಉಣ್ಣಿ ಸ್ನೇಹಿತರೆ, ಹಳ್ಳಿ ಹಿಟ್ಟು ಹಂಗೆ ಐತೆ. ನಾಳೆ ಒಲೆ ಹಚ್ತೀನಿ ಸ್ನೇಹಿತರೆ, ಯಾಕೆ ಮುಂಜಾನೆ ಥಂಡಿ ಭಾಳ ಇರ್ತದೆ. ಒಲೆ ಹಚ್ಚಿದ್ನಂದ್ರೆ ಶ್ರವಣ್ ಕುಮಾರ್ ಅವರು ಬೆಚ್ಚಗ ನೀರು ಕಾಸ್ಕೊತ ಕುಂದಿರ್ತಾರೆ. ಅದಕ್ಕೆ ಕಟ್ಟಿಗೆ ತರ್ಸಿದ್ ನೋಡಿ ಅವ್ವನ ಕೈಯಾಗ. ಗ್ಯಾಸಿನ ಮ್ಯಾಗ ಅಷ್ಟೊಂದು ಅಡಿ ರುಚಿಯಾಗ ನೋಡಿ ಸ್ನೇಹಿತರೆ. ಏನು ಮಾಡೋದು, ಗ್ಯಾಸಿಗೆ ರೊಕ್ಕ ಹಾಕ್ಲೇಬೇಕು ನೋಡಿ. ಅದಕ್ಕೆ ಒಲೆ ಹಚ್ಚಿದ್ರೆ ಅದ್ರದ್ದು ಇಷ್ಟು ಒಣ ಕಟ್ಟಿಗೆ ತೊಗೊಂಡು ಸ್ನೇಹಿತರೆ. ಊಟ ಒಳಗೆ ಇಟ್ಕೊಂಡ್ರಿ ಮಳೆಗಾಲ ದಿನ. ಬನ್ನಿ ಸ್ನೇಹಿತರೆ, ನೋಡಿ ಎಲ್ಲ ಕ್ಲೀನ್ ಐತಿ ಮನೆ ಎಲ್ಲಾನು. ಮಿಕ್ಸರ್ಕೊಂದು ಹಾಕ್ಬೇಕು ಇವಾಗ, ಮಿಕ್ಸರ್ಕೊಂದು ಹಾಕಬೇಕು, ಚಪಾತಿ ಮಾಡಬೇಕು, ಸಾಂಬಾರು ಮಾಡ್ಬೇಕು ನೋಡಿ. ಇಟ್ಟು ಬಾಕಿ ಐತ್ರಿ ಕೆಲಸ. ಬ್ಲೌಸ್ ಹೊಲಿಬೇಕಂತ ಏನಾಗುತ್ತೆ, 7 ಆಗೈತಿ ಟೈಮು. ನೋಡೋ ಸ್ನೇಹಿತರೆ, ಆದ್ರೂ ಹೊಲಿತೀನಿ, ಇಲ್ಲಿಕ ನಶಿನಾಗಾರ ಹೊಲಿತೀನಿ ನೋಡಿ ಸ್ನೇಹಿತರೆ. ಬನ್ನಿ, ಮತ್ತೆ ಸಿಕ್ತು ನೋಡಿ ನಿಮಗೆ. ನೋಡಿ ಸ್ನೇಹಿತರೆ, ಚಪಾತಿ ಮಾಡಾಕತ್ನಿ. ಇದು ಮನ್ ಚಕ್ಲಿ ಕರ್ದು ಎಣ್ಣೆ ನೋಡಿ, ಅದನ್ನೇ ಹಚ್ಚಿದ್ರತ್ ಮ್ಯಾಗಿಂದ ಚಕ್ಲಿ ಕರ್ದು ಎಳ್ಳು ಹೆಂಗೆ ಬಿಟ್ಟ ನೋಡಿ ಸ್ನೇಹಿತರೆ. ಹೊಲಸೆಲ್ಲ ಮುಚ್ಚಿಟ್ಟಿದ್ದೀನಿ ರೀ. ಎಳ್ಳು ಹೊಡಿಬೇಕಾ ಕಾಣ್ತಾ ನೋಡಿ ಸ್ನೇಹಿತರೆ ಎಳ್ಳು. ಬರೀ ಚಪಾತಿ ಮಾಡ್ತೀನಿ ಸ್ನೇಹಿತರೆ. ಚಪಾತಿ ಮಾಡಿ ಮತ್ತೆ ಸಿಕ್ತು ನೋಡಿ. ಆ ಕಡೆ ಬ್ಯಾಳೆ ಕುದಿಯಾಕತ್ತೈತ್ರಿ. ಗ್ಯಾಸ್ ಯಾಕೆ ತೊಗೋಬೇಕ್ರಿ, ಒಲೆ ಹಚ್ಬೇಕಂದೆ. ಚಪಾತಿ ಮಾಡ್ತೀನಿ ರೀ, ಆಮೇಲೆ ಸಾಂಬಾರು ಮಾಡಿಬಿಡ್ತೀನಿ ನೋಡಿ ಸ್ನೇಹಿತರೆ. ಚಪಾತಿನ ಭಾಳ ಆಗಿದ್ದು ಬಿಸಿ ಬಿಸಿಯವು. ಒಂದು ದಡಮ್ಮ ಒಂದು ಯಾಕೆ ಕಟ್ ಕಳ್ಸಾಕತ್ತೀನಿ ರೀ, ಹೋಗಿ ಕೊಟ್ಟು ಬಾ ಅಂತೇಳಿ. ಸಾಂಬಾರು ಮಾಡ್ತೀನಿ ರೀ. ಈಗ ಹೆಸ್ರು ಕಾಳು ಪಲ್ಯ ಇತ್ತು, ಶ್ರವಣ ಕುಮಾರ್ ಉಣ್ಣಾಕತ್ತ ನೋಡಿ. ಚಪಾತಿ ಮಾಡಿ ಡಬ್ಬಿ ಹಾಕಿ ನೋಡಿ ಸ್ನೇಹಿತರೆ. ನನಗೆ ಇನ್ನೂ ಹೆಸರು ಮುಗಿತಾವ್ರಿ. ಇದ್ರಾಗ ಇನ್ನೂ 4 ಚಪಾತಿ ಅದ, 4 ಉಣ್ಣದಾರ, 2 ಉಣ್ಬೇಕು ಒದ್ದಾಡ್ತೀನಿ ರೀ. ಶ್ರಾವಣಿದು ಊಟ ಆಗೈತೆ, ಶ್ರವಣ್ ಕುಮಾರ್ ಉಣ್ಣಾಕತ್ತಾನ, ಸಾರು ಮಾಡ್ಕೊತೀನಿ ರೀ ನಾನಿಟ್ಟು. ಟೈಮ್ ಬಂದು 7:30 ಆಗೈತೆ. ಶ್ರಾವಣಿ ಕೊಟ್ಟು ಜಲ್ದಿ ಬಾ, ಅಮ್ಮ ಕೊಟ್ಟು ನಿಂದ್ರ ಬೇಡ, ಅಮ್ಮರ ಮನ್ಯಾಗ ಲೇಟ್ ಮಾಡಬೇಡ. ಆಕಿ ಹೊಂಟಾಳ್ರಿ. ಇಕ್ಕ ಗುಡಿ ಮುಂದೆ ಆದಾಗು. ಬನ್ನಿ ಸ್ನೇಹಿತರೆ, ಸಾರು ಮಾಡ್ತೀನಿ. ಹಾಕಿದೆ ಸಾಂಬಾರು ಕುದಿಬೇಕು. ಬನ್ನಿ ಮಿಕ್ಸರ್ಗೆ ಹಾಕಬೇಕು. ಇದು ನೋಡಿ ಕಟ್ಟಿಗೆ ಇಟ್ಟೀನಿ, ಜಾಗ ಹೆಂಗೆ ಕಾಣತ್ತೆ ನೋಡಿ ಅಲ್ಲಿ. ಚಂದ ಶ್ರಾವಣಿ ತಂಟ್ರ ನಾನು ತಂದು ಇಡಲಿಲ್ಲ, ಉಸು ಹಚ್ಚಿಟ್ನಿರ. ಬನ್ನಿ ಇವಾಗ ಮಿಕ್ಸರ್ಗೆ ಹಾಕ್ತೀನಿ. ಮಿಕ್ಸರ್ಗೆ ಹಾಕಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮಗೆ. ಮಿಕ್ಸರ್ಗೆ ಹಾಕಕ್ಕೆ ಸಿಗ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಬ್ಯಾಳೆ ಸಾಂಬಾರು ಕುದಿಯಾಕತ್ತೈತೆ. ಊಟ ಮಾಡಿಬಿಡ್ತೀನಿ ರೀ ನಾನು, ಹಸು ಆಗೈತೆ. ಊಟ ಮಾಡಿ ಮಿಕ್ಸರ್ಗೆ ಹಾಕಿ ನೋಡಿ. ಇಲ್ಲ ಮನೆ ತುಂಬ ಹಂಗೆ ಇಟ್ಟೀನಿ ರೀ. ಶ್ರವಣ್ ಕುಮಾರ ಶ್ರಾವಣಿ ಉಂಡೆ ಹೆಂಗೆ ಇಟ್ಟ ನೋಡಿ. ಮುಂಜಾನೆ ಹೆಸ್ರು ಕಾಳು ಪಲ್ಯ ಇತ್ತು, ಉಂಡಾರೆ ಅವರು. ನೋಡಿ ಇಲ್ಲೇ ನೋಡಿ, ನಾನು ಮಿಕ್ಸರ್ಗೆ ಹಾಕಬೇಕು. ಬನ್ನಿ ಸ್ನೇಹಿತರೆ, ಊಟ ಮಾಡ್ತೀನಿ. ಹಸು ಆಗೈತೆ ನೋಡಿ. ಹಲ್ಲು ನೋವಿಗೆ ಊಟ ಬಂಗಾರ ನೋಡಿ ಸ್ನೇಹಿತರೆ, ಏನು ಮಾಡೋದ್ರಿ. ಬನ್ನಿ, ಸಾಂಬಾರು ಕುದಿಯಾಕತ್ತೈತೆ ನೋಡಿ ಸ್ನೇಹಿತರೆ. ಇಲ್ಲಿ ಚಪಾತಿನ ರೆಡಿ ಆಗ್ಯಾವು. ಬನ್ನಿ ಊಟ ಮಾಡೋಣ. ಬಿಸಿ ಚಪಾತಿ ಸಾಂಬಾರು ಇಟ್ಲೆ ಉಂಡ್ರನ ಅಲ್ಲಿ ಬರ್ತಾರೆ ನೋಡ್ತೀನಿ ರೀ. ಮಿಕ್ಸರ್ಗೆ ಹಾಕ್ಬೇಕ್ರಿ. 8 ಗಂಟೆಗೆ ಟೈಮು. ಅಲ್ಲಿ ಹೊಡ್ಯಾಕತ್ತೈತ್ರಿ. ಊಟ ಮಾಡಿ ಅಕ್ಕಿ ಮಿಕ್ಸರ್ಗೆ ಹಾಕಿಟ್ಟು ತಂಬಾಕು ಇಡ್ಲೋ ಗುಳಿಗೆ ಇಡ್ಲೋ ಅಂತೀನಿ. ನೋಡು ಸ್ನೇಹಿತರೆ ಏನಾಗುತ್ತೆ, ನಿಮಗೂ ಶೇರ್ ಮಾಡ್ತೀನಿ. ಮಾತಾಡೋಕ್ಕೂ ಆಗ್ತಾಯಿಲ್ಲ ನೋಡಿ. ಬನ್ನಿ, ಅವ್ವ ಫೋನ್ ಹಚ್ಚಿದ್ಲು, ಮಾತಾಡೋಕೆ ಆಗಲಿಲ್ಲ ನೋಡಿ. ಉಸು ಕಟ್ಟಿಗೆ ಹಾಕೊಂಡಿವ ಹಂಗೆ ಹಿಂಗೆ ಅಂತ ಕೇಳಿದ್ಲು, ಹೇಳಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಹಿಟ್ಟು ಮಿಕ್ಸರ್ಗೆ ಹಾಕಿದೆ ದೋಸೆ ಹಿಟ್ಟು. ನಾಳೆ ದೋಸೆ ಮಾಡ್ತೀನಿ ರೀ. ಶ್ರಾವಣಿ ಶ್ರವಣ್ ಕುಮಾರ ಮನೆ ಸುಟ್ಟು ದೋಸೆ ದೋಸೆ ಅನ್ನಕತ್ತಾರ. ದೋಸೆ ಮಾಡ್ತೀನಿ ರೀ. ಇನ್ನೊಂದು ಸ್ವಲ್ಪ ಇಷ್ಟು ಮಿಕ್ಸರ್ಗೆ ಹಾಕೋದೈತೆ, ಮಿಕ್ಸರ್ಗೆ ಹಾಕೊಂಡ್ ಬರ್ತೀನಿ ಬನ್ನಿ ಸ್ನೇಹಿತರೆ. ಮತ್ತೆ ಮಿಕ್ಸರ್ಗೆ ಹಾಕೊಂಬಂದು ಸಿಗ್ತೀನಿ ನೋಡಿ ಸ್ನೇಹಿತರೆ. ಅಷ್ಟು ಅವಲಕ್ಕಿ ದೋಸೆ ಹಾಕ್ಬೇಕು. ಅವಿಷ್ಟು ಅವಲಕ್ಕಿ ದೋಸೆ ಹಾಕಿ ಅವಲಕ್ಕಿ ತೊಗೊಂಡು ಇಷ್ಟೇ ಅದಾವ ರೀ ಅವಲಕ್ಕಿ, ಇಷ್ಟದಾವು ದೋಸೆ ಹಾಕಿಬಿಡ್ತೀನಿ ರೀ. ಇಷ್ಟು ಸಾಕು ದೋಸೆಗೆ. ಹಂಗೆ ಮೆತ್ತ ಚಲೋ ಬರ್ತಾವೆ ದೋಸೆ. ಅದಕ್ಕೆ ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ.
ಸ್ನೇಹಿತರೆ, ಅಕ್ಕಿನೂ ಮಿಕ್ಸರ್ಗೆ ಹಾಕಿಟ್ಟು ಬಂದೆ. ಶ್ರವಣ್ ಕುಮಾರ್ಗೂ ಹಾಸಿಗೆ ಹಾಸಿ ಮನಗಿಸಿ ಬಂದೀನಿ ರೀ. ಮ್ಯಾಗ ಸಿಕ್ಕಾಪಟ್ಟೆ ಥಂಡಿ ಐತೆ ನೋಡಿ. ಮ್ಯಾಗ ದಪ್ಪ ಅಂದ್ರೆ ಐತಿ, ಅಲ್ಲಿ ಒಂಚೂರು ಮುಕ್ಕೋತೀರಿ. ಯಾಕಂದ್ರೆ ಇಲ್ಲೇ ಮುಕ್ಕೋತಿದ್ವಿ ಸ್ನೇಹಿತರೆ. ಫ್ಯಾನ್ ಹಚ್ಚಿರ ಥಂಡಿ ಹಿಡಿತೈತಿ. ಇವಾಗ ಫ್ಯಾನ್ ಹಚ್ಚಿದ್ರೆ ಥಂಡಿ ಹಿಡಿತೈತಿ. ಇಲ್ಲಿಗ ಸೊಳ್ಳೆ ಸಿಕ್ಕಾಪಟ್ಟೆ ಸೊಳ್ಳೆ ನೋಡಿ. ಸೊಳ್ಳೆ ಕಾಟು ಒಂದು ಹಂಗೆ ರೀ, ಮಾತಾಡೋಕ್ಕಾಗವಲ್ದು ನೋಡಿ. ಬಾ ಇಲ್ಲೆಲ್ಲ ಇನ್ನು ಅದುಗಳು ಅಂತಾರಲ್ರಿ, ಅದುಗಳು ಅದಾವ ಸ್ನೇಹಿತರೆ. ದೊಡ್ಡ ತೋರಿಸಿದೆ, ಅದುಗಳು ಅದಾವ ಬ್ಯಾನಿಗೆ. ಅದು ತಣ್ಣ ತಣ್ಣ ಥಂಡಿ ಜ್ವರ ಬಂದವ್ರಿ. ಇವಾಗ ಏನು ಮಾಡ್ಬೇಕು ನೋಡಿ ಸ್ನೇಹಿತರೆ. ಎರಡು ಮಕ್ಳು ಕರ್ಕೊಂಡು ಒಬ್ಬೇಕಿರ್ತೀನಿ ರೀ. ನನಗೆ ಏನಾರ ಆದರೆ ಹೆಂಗೆ ಮಾಡೋದು ನೋಡಿ ಸ್ನೇಹಿತರೆ. ಅಲ್ಲಿ ದವಾಖಾನಿಗೆ ಹೋಗಿ ಬಂದೀನಿ, ಇಲ್ಲೇ ಏನು ಗುಳ್ಗೆ ಕಮ್ಮಿ ಆಗಲ್ಲ. ಇದು ಒಂದು ಹಂಗೆ ಆಗೈತೆ ರೀ. ಕಿತ್ಸೊಂಬಂದ ಕಮ್ಮಿ ಆತು, ಕಿತ್ಸೊಂಬರ್ಬೇಕಂದ್ರೆ ಆಗವಲ್ದು ನೋಡಿ, ಬಾತೈತೆ ನೋಡಿ. ಬನ್ನಿ ಸ್ನೇಹಿತರೆ, ಶ್ರಾವಣಿನೂ ಮುಕ್ಕೊಂಡಾಕ ಕದ ಹಾಕೊಂಬರಕತ್ತಾಳ. ಶ್ರವಣ್ ಕುಮಾರ ಮುಕ್ಕೊಂದ. ಏನು ಮಾಡೋದು ನೋಡಿ, ಗಂಡು ಮಕ್ಕಳೆಲ್ಲ ಮನಿ ಅಲ್ಲ ಅಂತ ಏನಂತಾರೆ ಶಾಸ್ತ್ರ ಗೊತ್ತಿಲ್ಲ ಸ್ನೇಹಿತರೆ. ಗೊತ್ತಿದ್ದವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಗಂಡು ಮಕ್ಳದ್ದವ್ರು ಮನಿ ಅಲ್ಲ ಅಂತ ಏನೇನು ಅಂತಾರೆ, ಶಾಸ್ತ್ರ ಐತೆ ಅದು. ಆದ್ರೆ ಅಷ್ಟೊಂದು ಹತ್ತವಲ್ದು ಸ್ನೇಹಿತರೆ, ಏನು ಮಾಡೋದು ಹೇಳಿ. ಗಂಡು ಮಕ್ಳು ಇರ್ಬೇಕು ರೀ ಸ್ನೇಹಿತರೆ. ಹೆಚ್ಚು ಕಮ್ಮಿ ಏನಾರ ಆದ್ರೆ ರಾತ್ರಿ ಹೊತ್ನ್ಯಾಗ ನಾ ಎರಡು ಮಕ್ಳು ಕರ್ಕೊ ಒಬ್ಬೇಕಿರ್ತೀನಿ, ಏನು ಮಾಡೋದು ಹೇಳಿ. ಏನು ಮಾಡೋಕ್ಕಾಗಲ್ಲ ನೋಡಿ ಸ್ನೇಹಿತರೆ. ಬಂದಂಗೆ ಬಂತು, ದೇವ್ರು ಹೆಂಗೆ ಬರ್ತಾರೆ ಮಾಡಿ ಭಗವಂತ.
ಅದ್ರಾಗ ನಕ್ಕೋತ ನೋಡಿ, ಇದ್ದಿದ್ರಾಗ ಖುಷಿ ಪಟ್ಕೋತ ಹೋದ್ರೆ ಖುಷಿ ನೋಡಿ ಸ್ನೇಹಿತರೆ. ಇವತ್ತು ಆಟ್ ಕಟ್ಟಿಗೆ ಹಾಕಿ ಬರ್ರಾಗ ಮತ್ತು ಬಟ್ಟೆ ಗಿರಿಯಕ್ಕೆ ಬಂದವು ರೀ. ಒಂದು 200 ರೂಪಾಯಿ ವ್ಯಾಪಾರ ಆತು ನೋಡಿ, 200 ರೂಪಾಯಿ ವ್ಯಾಪಾರ ಆಯ್ತು. ಒಂದಿಷ್ಟು ಲಂಗ ಹೋದ್ರಿ, ಲಂಗ ಹೋದ್ರರು ಅವು ಸರಿ ಇದ್ದಿಲ್ಲ ರೀ ಲಂಗ. 100 ರೂಪಾಯ್ಗೆ ಒಂದು ಲಂಗ ರೀ ಅವು. ಕಲರ್ ಹೋಗು ಇದ್ದು ಮತ್ತು ಕಲರ್ ಹೋಲಾರ ಬೇರೆ ಇದ್ದು ಅವ್ರು ಒಂದು ಜೋಡಿ ಲಂಗ ಹೋದರು. ಆದರೆ ವ್ಯಾಪಾರ ಸಣ್ಣ ಆಕತೈತಿ ನನಗೆ ನೋಡಿ. ಅಲ್ಲಿ ನೋಡ್ತಾ ಟಿಚಿಂಗ್ ಮಾಡ್ಬೇಕಂದೇನು ರೀ. ಟೈಮ್ ಬಂದು 9 ಗಂಟೆ ಆಗೈತಿ ಸ್ನೇಹಿತರೆ. ಅಲ್ಲ ಪಕ್ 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 ಮಾಡತ್ತೆ ನೋಡಿ ಹಲ್ಲು, ಆ ಥರ ಪಕ್ ಅಂತೈತಿ ಹಲ್ಲು. ಅದಕ್ಕೆ ಮುಕ್ಕೊಂಬಿಟ್ರಾತು. ಇಷ್ಟು ಇದು ಆಗೈತಿ, ಬಾದ್ನ ಆಗೈತೆ. ಕಟ್ಟಿಗೆ ನುಟ್ಟು ಎತ್ತಿಟ್ಟೀನಿ, ಸುಸ್ತಾಗೈತಿ. ಒಂದು ಗಾಡಿ ಒಂದು ಇದು ನೋಡಿ, ಒಂದು ಟ್ಯಾಕ್ಟ್ರ್ ಗಾಡಿ ಕಟ್ಟಿಗೆ ಎತ್ತಿಟ್ಟೀನಿ ರೀ. ಹಂಗಾಗಿ ಎಲ್ಲ ಸುಸ್ತಾಗೈತೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ನಾನು ಏನು ಹೇಳೋದಂದ್ರೆ, ಯಾವುದೇ ಕಷ್ಟ ಬರಲಿ ಹೆದರಬೇಡಿ, ಕುಗ್ಗಬೇಡಿ, ಎದುರಿಸ್ರಿ. ಕಷ್ಟ ಹೆದರಬೇಡಿ, ಎದುರಿಸ್ರಿ, ಕುಗ್ಗಬೇಡಿ. ಕುಗ್ಗಿದ್ರೆ ಕುಗ್ಸೋರು ಭಾಳ ಮಂದಿ ಸ್ನೇಹಿತರೆ. ಇದು ಮಾತು ಹೇಳ್ಕೊತ ಈ ವಿಡಿಯೋಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು ಸ್ನೇಹಿತರೆ. ಸೊ ಇದು ಅಲ್ಲಿ ನೋವು ಭಾಳ ಆಕತ್ತೈತ್ರಿ. ಬಾಯ್ ಸ್ನೇಹಿತರೆ, ಮತ್ತು ನಾಳೆ ವಿಡಿಯೋ ಸಿಗ್ತೀನಿ. ಗುಡ್ ನೈಟ್ ಎಲ್ಲರಿಗೂ.